ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತದೊಂದಿಗೆ ಒಂದ್ ಕಡೆ ಸೇನಾ ಹಿಂತೆಗೆತ ಒಪ್ಪಂದದ ಮೂಲಕ ಕ್ಲೋಸ್ ಆಗ್ತಿರೋ ಡ್ರ್ಯಾಗನ್, ಸ್ವಲ್ಪ ಫ್ರೆಂಡ್ಲಿ ಆಗಿ ಬಿಹೇವ್ ಮಾಡೋಕೆ ಟ್ರೈ ಮಾಡ್ತಿರೋ ಡ್ರ್ಯಾಗನ್ ಚೀನಾ ಮತ್ತೊಂದ್ ಕಡೆ ಭಾರತಕ್ಕೆ ತಲೆನೋವು ಕೊಡೋ ಕೆಲಸ ಕೈ ಹಾಕ್ತಾ ಇದೆ. ಇದೀಗ ವಿಶ್ವದ ಅತಿ ದೊಡ್ಡ ಡ್ಯಾಮ್ ನಿರ್ಮಾಣಕ್ಕೆ ಚೀನಾ ಅಪ್ರೂವಲ್ ಕೊಟ್ಟಿದೆ. ಅದು ಭಾರತದ ಗಡಿಯಲ್ಲಿರೋ Tibet ನಲ್ಲಿ ಬ್ರಹ್ಮಪುತ್ರ ನದಿಯಲ್ಲಿ ಹರಿಯೋ ಸ್ಥಳದಲ್ಲಿ ಈ ಡ್ಯಾಮ್ ನಿರ್ಮಾಣ ಆಗುತ್ತೆ ಅಂತ ಚೀನಾ ಹೇಳಿದೆ. ಹೀಗಾಗಿ ಭಾರತದ ಮೇಲೆ ಇದರಿಂದ ಪರಿಣಾಮ ಆಗುತ್ತೆ. ಈ ಡ್ಯಾಮ್ಗಾಗಿ ಚೀನಾ 11.37 ಲಕ್ಷ ಕೋಟಿ ರೂಪಾಯಿಗಳಿಗಿಂತಲೂ ಹೆಚ್ಚಿನ ಬಜೆಟ್ ಹಾಕೊಂಡಿದೆ. ಅದರಲ್ಲೂ ಚೀನಾ ಈ ಹಿಂದೆ ನಿರ್ಮಿಸಿರೋ ತ್ರೀ ಗೋರ್ಜಸ್ ಡ್ಯಾಮ್ ಸೇರಿದಂತೆ ಜಗತ್ತಿನ ಎಲ್ಲ ಡ್ಯಾಮ್ಗಳಿಗಿಂತಲೂ ಇದನ್ನು ಬೃಹತ್ ದೊಡ್ಡ ಗಾತ್ರದಲ್ಲಿ ಕಟ್ಟೋಕೆ ಪ್ಲಾನ್ ಮಾಡಲಾಗಿದೆ. ಇಲ್ಲಿ ಗಮನಿಸಬೇಕಾಗಿರೋ ಅಂಶ ಅಂದರೆ ಬ್ರಹ್ಮಪುತ್ರ ನದಿ ಭಾರತದ ಅರುಣಾಚಲ ಪ್ರದೇಶಕ್ಕೆ ಎಂಟರ್ ಆಗಿ ಮುಂದೆ ಬಾಂಗ್ಲಾ ಪ್ರವೇಶಿಸುತ್ತೆ. ಆದರೆ ಬ್ರಹ್ಮಪುತ್ರ ನದಿ ಅರುಣಾಚಲಕ್ಕೆ ಹರಿಯೋ ಮುನ್ನ, ಅಂದರೆ ಭಾರತ ಸೇರೋ ಮುನ್ನವೇ ಚೀನಾದ ಹಿಮಾಲಯನ್ ರೀಜನ್ ಗಡಿಯಲ್ಲಿ ಒಂದು ಯೂ ಟರ್ನ್ ಬರುತ್ತಲ್ವಾ, ಅಲ್ಲಿ ಆ ಸ್ಥಳದಲ್ಲಿ ಡ್ಯಾಮ್ ನಿರ್ಮಾಣ ಮಾಡಲಾಗುತ್ತೆ. ಹೀಗಾಗಿ ಇದರಿಂದ ಭಾರತದ ಮೇಲೆ ನಕಾರಾತ್ಮಕ ಪರಿಣಾಮ ಉಂಟಾಗುತ್ತೆ ಅನ್ನೋ ಆತಂಕ ಇದೆ. ಯಾಕಂದರೆ ಡ್ಯಾಮ್ ನಿರ್ಮಾಣ ಮಾಡಿದ್ರೆ ಚೀನಾ ಬ್ರಹ್ಮಪುತ್ರ ನದಿಯ ಹರಿವನ್ನು ಕಂಟ್ರೋಲ್ ಮಾಡೋಕೆ ಶುರು ಮಾಡ್ದಂಗಾಗುತ್ತೆ. ಹೆಚ್ಚಿನ ನೀರನ್ನು ಅವರು ಬಳಕೆ ಮಾಡೋಕೆ ಶುರು ಮಾಡ್ತಾರೆ. ಹೀಗಾಗಿ ಭಾರತಕ್ಕೆ ನೀರು ಕಮ್ಮಿ ಆಗೋ ಆತಂಕ ಇದ್ದೇ ಇರುತ್ತೆ. ಜೊತೆಗೆ ಚೀನಾ ಭಾರತದ ವಿರುದ್ಧ ತಿರುಗಿ ಬಿದ್ದಾಗ ಸಂಭಾವ್ಯ ಯುದ್ಧದ ವೇಳೆ ಈ ದೊಡ್ಡ ಡ್ಯಾಮ್ನಿಂದ ಸಡನ್ ಆಗಿ ಏನಾದರೂ ನೀರು ಹೊರಕ್ಕೆ ಬಿಟ್ಟರೆ ಅದು ವಾಟರ್ ಬಾಂಬ್ ರೀತಿ ಕೆಲಸ ಮಾಡುತ್ತೆ. ಹಾಗೆ ಮಾಡಕ್ಕೆ ಬರಲ್ಲ, ಅಂತಾರಾಷ್ಟ್ರೀಯ ನಿಯಮಗಳಿದಾವೆ. ಒಂದು ಇಡೀ ವಿಶ್ವಕ್ಕೆ ಒಂದು ಕಾಮನ್ ಸೆನ್ಸ್ ಅನ್ನೋದು ಇರುತ್ತೆ. ಒಂಥರ ಸಮೂಹ ನಾಶಕ ಅಸ್ತ್ರ ಬಳಸಿ ನಾಗರಿಕರನ್ನ ಹತ್ಯೆ ಮಾಡಿದ ಪಾಪ ಇರುತ್ತೆ ಅದರಲ್ಲಿ. ಹಾಗೆ ಮಾಡಕ್ಕೆ ಬರಲ್ಲ. ಆದರೂ ಕೂಡ ಶತ್ರುವಿನ ಕೈಗೆ ಈ ಪವರ್ ಸಿಗೋದು ಭಾರತಕ್ಕೆ ತಲೆನೋವಿನ ವಿಚಾರನೆ. ಹೀಗಾಗಿನೇ ಭಾರತ ಇದಕ್ಕೆ ಕಳವಳ ವ್ಯಕ್ತಪಡಿಸ್ತಾ ಇದೆ. ಅಷ್ಟೇ ಅಲ್ಲ, ಇದೇ ಚೀನಾ ಗಡಿಯಲ್ಲಿ ಭಾರತ ಕೂಡ ಅರುಣಾಚಲ ಪ್ರದೇಶದಲ್ಲಿ ಬ್ರಹ್ಮಪುತ್ರ ನದಿಗೆ ಅಡ್ಡಲಾಗಿ ಬ್ರಿಡ್ಜ್ ನಿರ್ಮಾಣ ಮಾಡ್ತಿದೆ. ಅಲ್ಲೂ ನದಿ ನೀರಿನ ಪ್ರಮಾಣ ಕಮ್ಮಿಯಾಗೋದು ಸಹಜ. ಭಾರತ ಡ್ಯಾಮ್ ನಿರ್ಮಿಸೋಕು ಮುನ್ನ ಭಾರತ ಚೀನಾ ಎರಡೂ ಸೇರಿ ಈ ನದಿ ಸಮಸ್ಯೆ ಬಗೆಹರಿಸೋಕೆ ತಜ್ಞರ ಮಟ್ಟದ ಸಮಿತಿಯನ್ನು ಸ್ಥಾಪಿಸಿದ್ವು. ಇದರಂತೆ ಬ್ರಹ್ಮಪುತ್ರ ಹಾಗೂ ಸಟ್ಲೆಜ್ ನದಿಗಳಿಂದ ಪ್ರವಾಹ ಉಂಟಾದಾಗ ಎಷ್ಟು ನೀರು ಹರಿಯುತ್ತೆ ಅನ್ನೋ ಬಗ್ಗೆ ಚೀನಾ ಭಾರತಕ್ಕೆ ಡೇಟಾ ಶೇರ್ ಮಾಡಿತ್ತು. ಈ ಬಗ್ಗೆ ಇತ್ತೀಚೆಗೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಚೀನಾ ಪ್ರವಾಸ ಕೈಗೊಂಡಾಗ ಅಲ್ಲಿನ ವಿದೇಶಾಂಗ ಸಚಿವ ವಾಂಗ್ yi ಜೊತೆಗೆ ಮಾತುಕತೆ ಕೂಡ ಮಾಡಿದರು. ಏನು, ಈ ಡ್ಯಾಮ್ ನಿರ್ಮಾಣ ಅಂದುಕೊಂಡಷ್ಟು ಈಸಿ ಅಲ್ಲ, ಇದಕ್ಕೆ ಹಲವು ಸವಾಲುಗಳು ಎದುರಾಗಿದ್ದಾವೆ. ಈ ಡ್ಯಾಮ್ ನಿರ್ಮಾಣ ಆಗೋ ಸ್ಥಳ ಇದೆಯಲ್ಲ, ಅದು ಕೂಡ ಟೆಕ್ಟಾನಿಕ್ ಪ್ಲೇಟ್ಗಳು ಅದು ಅದರ ಸಂಧಿಸೋ ಜಾಗದ ಬಳಿನೇ ಇದೆ. ಟೆಕ್ಟಾನಿಕ್ ಪ್ಲೇಟ್ ಅಂದರೆ ಭೂಮಿಯ ಹೊರಪದರದ ತುಂಡುಗಳು ಅಂತ ಅರ್ಥ ಮಾಡ್ಕೊಳ್ಳಿ. ಒಂದು ಟೆಕ್ಟಾನಿಕ್ ಪ್ಲೇಟ್ ಸುಮಾರು 100 ಕಿಲೋಮೀಟರ್ ದಪ್ಪ ಇರಬಹುದು. ಹೀಗಾಗಿ ಇದು ಭೂಕಂಪನದ ಪ್ರದೇಶ ಕೂಡ ಹೌದು. ಇದರಿಂದ ಡ್ಯಾಮ್ ನಿರ್ಮಾಣಕ್ಕೆ ಒಂದಷ್ಟು ಎಂಜಿನಿಯರಿಂಗ್ ಚಾಲೆಂಜಸ್ ಕೂಡ ಇವೆ. ಆದರೆ ಈ ಡ್ಯಾಮನ್ನು ಅತಿ ಹೆಚ್ಚು ಮಳೆ ಬೀಳೋ ಪ್ರದೇಶದಲ್ಲಿ ನಿರ್ಮಾಣ ಮಾಡ್ತೀವಿ ಅಂತ ಚೀನಾ ಹೇಳಿರೋದು. ಇದರಲ್ಲಿ ಭಾರೀ ಪ್ರಮಾಣದ ನೀರು ಶೇಖರಣೆ ಆಗೋದು ಫಿಕ್ಸ್ ಅಂತ ಹೇಳಲಾಗ್ತಿದೆ. ಜೊತೆಗೆ ಈ ಡ್ಯಾಮ್ ನಿರ್ಮಾಣ ಮಾಡ್ತಿರೋ ಪ್ರದೇಶದಲ್ಲಿ ಬ್ರಹ್ಮಪುತ್ರ ನದಿ 50 ಕಿಲೋಮೀಟರ್ಗಳವರೆಗೆ ಸುಮಾರು 2000 ಮೀಟರ್ಗಳಷ್ಟು ಆಳವಾಗೂ ಹರಿದಿದೆ. ಹೀಗಾಗಿ ಇದರಿಂದ 700 ಮಿಲಿಯನ್ ಕಿಲೋ ವ್ಯಾಟ್ನಷ್ಟು ವಿದ್ಯುತ್ ಉತ್ಪಾದಿಸುವ ಸಾಮರ್ಥ್ಯವೂ ಇರಬಹುದು ಅಂತ ಹೇಳಲಾಗ್ತಿದೆ. ಅಂದರೆ ಚೀನಾ ಈಗ ಆಲ್ರೆಡಿ 22.5 ಮಿಲಿಯನ್ ಕಿಲೋವ್ಯಾಟ್ ವಿದ್ಯುತ್ ಸಾಮರ್ಥ್ಯದ ತ್ರೀ ಗಾರ್ಜಸ್ ಡ್ಯಾಮ್ ನಿರ್ಮಾಣ ಮಾಡಿತ್ತಲ್ಲ, ಅದಕ್ಕಿಂತ 3 ಪಟ್ಟು ಈ ಡ್ಯಾಮ್ ಜಾಸ್ತಿ ಸಾಮರ್ಥ್ಯವನ್ನು ಒದಗಿಸಬಹುದು ಚೀನಾಗೆ ಅಂತ. ಹೀಗಾಗಿ ಚೀನಾ ಈ ವಿಚಾರದಲ್ಲಿ ಭಾರತದ ವಿರೋಧ ಕಟ್ಕೊಳ್ಳುತ್ತಾ ಅಥವಾ ಭಾರತದೊಂದಿಗೆ ಒಪ್ಪಂದ ಮಾಡಿಕೊಂಡು ಡ್ಯಾಮ್ ಮಾಡುತ್ತಾ ಅನ್ನೋದ್ರ ಬಗ್ಗೆ ಪ್ರಶ್ನೆಗಳಿದಾವೆ. ಈಗ ದೇಶದ ಮಾಜಿ ಪ್ರಧಾನಿ, ಖ್ಯಾತ ಅರ್ಥಶಾಸ್ತ್ರಜ್ಞ Dr Manmohan Singh ವಿಧಿವಶರಾಗಿದ್ದಾರೆ. 92 ವರ್ಷ ವಯಸ್ಸಾಗಿತ್ತು. ವಯೋಸಹಜ ಕಾಯಿಲೆಗಳಿಂದ ಡಿಸೆಂಬರ್ 26ರ ತಡರಾತ್ರಿ ದಿಲ್ಲಿಯ ಏಮ್ಸ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇದೀಗ ಮನಮೋಹನ್ ಸಿಂಗ್ ಅವರ ನಿಧನಕ್ಕೆ ವಿದೇಶಿ ನಾಯಕರಿಂದಲೂ ಸಂತಾಪ ವ್ಯಕ್ತವಾಗಿದೆ. ಅಮೆರಿಕ ಸರ್ಕಾರವು ಸಂತಾಪ ಸೂಚಿಸಿದೆ. ಭಾರತ ಅಮೆರಿಕ ನಡುವಿನ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಡೆವಲಪ್ ಮಾಡುವಲ್ಲಿ ಮನಮೋಹನ್ ಸಿಂಗ್ ತುಂಬ ಇಂಪಾರ್ಟೆಂಟ್ ರೋಲ್ ನಿಭಾಯಿಸಿದ್ದಾರೆ. ಅದರಲ್ಲಿ ಅವರು ಚಾಂಪಿಯನ್. ಭಾರತದಲ್ಲಿ ಆರ್ಥಿಕ ಸುಧಾರಣೆ ತಂದು ಆರ್ಥಿಕ ಪ್ರಗತಿಗೆ ಕಾರಣರಾದರು ಅಂತ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಆಂಟನಿ ಬ್ಲಿಂಕನ್ ಹೇಳಿದ್ದಾರೆ. ಬ್ರೆಜಿಲ್ನ ಲೂಯಿ ಇನಾಸಿಯೋ ಲುಲಾ ಡ ಸಿಲ್ವಾ ಸಂತಾಪ ಸೂಚಿಸಿ IBSA dialogue forum ಮತ್ತು ಬ್ರಿಕ್ಸ್ ಕೂಟ ಸೆಟಪ್ ಮಾಡುವಲ್ಲಿ ಮನಮೋಹನ್ ಸಿಂಗ್ರ ಕೊಡುಗೆ ನೆನಪಿಸಿಕೊಂಡಿದ್ದಾರೆ. ಅತ್ತ ಮಾಜಿ ಕೆನಡಾ ಪ್ರಧಾನಿ ಸ್ಟೀಫನ್ ಹಾರ್ಪರ್ ಸಂತಾಪ ಸೂಚಿಸಿದ್ದಾರೆ. ನನ್ನ ಮಾಜಿ ಸಹೋದ್ಯೋಗಿ ಮನಮೋಹನ್ ಸಿಂಗ್ರ ನಿಧನದಿಂದ ತುಂಬ ದುಃಖ ಆಗಿದೆ. ಅಸಾಧಾರಣ ಬುದ್ಧಿವಂತಿಕೆ ಮತ್ತು ಅತ್ಯಂತ ಪ್ರಾಮಾಣಿಕ ವ್ಯಕ್ತಿತ್ವ ಅವರದ್ದು ಅಂತ ಹೇಳಿದ್ದಾರೆ. ಏನು ಅಫ್ಘಾನಿಸ್ತಾನದ ಮಾಜಿ ಅಧ್ಯಕ್ಷ ಹಮೀದ್ ಕರ್ಜಾಯ್, ಭಾರತ ತನ್ನ ಅತ್ಯಂತ ಮೇರು ವ್ಯಕ್ತಿತ್ವದ ಪುತ್ರನನ್ನು ಕಳೆದುಕೊಂಡಿದೆ. ಮನಮೋಹನ್ ಸಿಂಗ್ ಅಫ್ಘನ್ ಜನರಿಗೆ ಬಹಳ ಕ್ಲೋಸ್ ಆಗಿರೋ ಕ್ಯಾರೆಕ್ಟರ್, ಸ್ನೇಹಿತ ಅಂತ ಹೇಳಿ ಸಂತಾಪ ಸೂಚಿಸಿದ್ದಾರೆ. ಮಾಲ್ಡೀವ್ಸ್ ಮಾಜಿ ಅಧ್ಯಕ್ಷ ಮಹಮ್ಮದ್ ನಶೀದ್ ಮನಮೋಹನ್ ಸಿಂಗ್ ವಿಧಿವಶರಾದ ವಿಚಾರ ಕೇಳಿ ತೀರಾ ಬೇಸರವಾಗಿದೆ. ಅವರೊಂದಿಗೆ ಕೆಲಸ ಮಾಡೋಕೆ ನಾನು ಯಾವತ್ತೂ ಸಂತೋಷ ಪಡ್ತಾ ಇದ್ದೆ. ಅವರೊಂಥರ ನನಗೆ ತಂದೆ ರೀತಿ ಇದ್ರು. ಮಾಲ್ಡೀವ್ಸ್ಗೆ ಒಳ್ಳೆ ಫ್ರೆಂಡ್ ಕೂಡ ಹೌದು ಅಂತ ಹೇಳಿದ್ದಾರೆ. ಇನ್ನು ಭಾರತದಲ್ಲಿರೋ Russia ರಾಯಭಾರಿ ಡೆನಿಸ್ ಎಲಿಪೋವ್, ಭಾರತ ಸೇರಿ Russia ಗೂ ಮನಮೋಹನ್ ಸಿಂಗ್ರ ನಿಧನದಿಂದ ಲಾಸ್ ಆಗಿದೆ, ನೋವಾಗಿದೆ ಅಂತ ಹೇಳಿದ್ದಾರೆ. Israel ಯೆಮೆನ್ ಮೇಲೆ ಮಾಡಿದ ದಾಳಿ ಜಾಗತಿಕವಾಗಿ ತೀವ್ರ ಚರ್ಚೆಗೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ಈ ದಾಳಿಯಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ WHO ಮುಖ್ಯಸ್ಥ ಟೆಡ್ರಸ್ ಅಧನೋಮ್ ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಯೆಮೆನ್ ರಾಜಧಾನಿ ಸನಾದ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮೇಲೆ Israel ಏರ್ ಸ್ಟ್ರೈಕ್ ನಡೆಸಿದೆ. ಅದರಲ್ಲಿ ಇಬ್ಬರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ಹಲವರು ಗಾಯಗೊಂಡಿದ್ದಾರೆ. ಆದರೆ ಈ ದಾಳಿ ವೇಳೆ ಟೆಡ್ರೋಸ್ ಕೂಡ ಇದೇ ಏರ್ಪೋರ್ಟ್ನಲ್ಲೇ ಇದ್ರು. ತಮ್ಮ ಸಹೋದ್ಯೋಗಿಗಳೊಂದಿಗೆ ಫ್ಲೈಟ್ ಹತ್ತೋಕೆ ಹೋದಾಗಲೇ ಈ ದಾಳಿಯಾಗಿದೆ. ಹೀಗಾಗಿ ಸ್ವಲ್ಪದರಲ್ಲೇ ಪಾರಾದರು. ಇನ್ನು ಘಟನೆಗೆ ಖಂಡನೆ ವ್ಯಕ್ತಪಡಿಸಿರೋ ಟೆಡ್ರೋಸ್, ನಾನು, ನಮ್ಮ ಸಹೋದ್ಯೋಗಿಗಳೆಲ್ಲ ಸೇಫ್ ಆಗಿದ್ದೇವೆ, ಆದರೆ ದಾಳಿಯಲ್ಲಿ ಮೃತಪಟ್ಟವರಿಗೆ ಸಂತಾಪ ಸೂಚಿಸ್ತೇವೆ. ಇದರಿಂದ ರನ್ವೇ ಕೂಡ ಹಾಳಾಗಿದೆ, ಹೀಗಾಗಿ ಇನ್ನಷ್ಟು ವಿಳಂಬವಾಯಿತು ಅಂತ ಹೇಳಿದ್ದಾರೆ. ಈ ದಾಳಿಯನ್ನು ವಿಶ್ವಸಂಸ್ಥೆ ಪ್ರಧಾನ ಕಾರ್ಯದರ್ಶಿ ಆಂಟೋನಿಯೋ ಗುಟೆರಸ್ ಕೂಡ ಖಂಡಿಸಿದ್ದಾರೆ. ಏನೋ Israel ರಿಯಾಕ್ಟ್ ಮಾಡಿ, ನಾವು ಹೌತಿ ಬಂಡುಕೋರರ ಶಸ್ತ್ರಾಗಾರ ಮತ್ತು ಮೂಲಸೌಕರ್ಯ ಗುರಿಯಾಗಿಸಿ ದಾಳಿ ಮಾಡಿದ್ದೀವಿ ಅಂತ ಹೇಳಿಕೊಂಡಿದೆ. ಹೀಗಾಗಿ ವಿಶ್ವಸಂಸ್ಥೆ ಮತ್ತು Israel ನಡುವಿನ ಸಂಬಂಧ ಇನ್ನಷ್ಟು ಹಾಳಾಗ್ಬೋದು. ಯಾಕಂದರೆ ಇತ್ತೀಚೆಗಷ್ಟೇ ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟ್ Israel ಪ್ರಧಾನಿ Benjamin Netanyahu ಮತ್ತು ಮಾಜಿ ರಕ್ಷಣಾ ಸಚಿವ ಯೋವ್ ಗ್ಯಾಲೆಂಟ್ ಮೇಲೆ Gaza ಸಂಘರ್ಷ ವಿಚಾರವಾಗಿ ಅರೆಸ್ಟ್ ವಾರೆಂಟ್ ಜಾರಿ ಮಾಡಿದರು. ಜೊತೆಗೆ Israel Gaza ದಲ್ಲಿ ಹಲವು ಜನರನ್ನ ವಿನಾಕಾರಣ ಹತ್ಯೆ ಮಾಡಿದೆ ಅಂತ ವಿಶ್ವಸಂಸ್ಥೆಯಲ್ಲಿ ಹಲವು ರೆಸೊಲ್ಯೂಷನ್ಗಳನ್ನು ಕೂಡ ಪಾಸ್ ಮಾಡಲಾಗಿತ್ತು. ಅದರ ಬೆನ್ನಲ್ಲೇ ಈ ಘಟನೆ ನಡೆದಿರೋದು ತೀವ್ರ ಚರ್ಚೆಗೆ ಕಾರಣ ಆಗ್ತಾ ಇದೆ. ಅತ್ತ Gaza ದಲ್ಲಿ Israel ನಡೆಸಿದ ದಾಳಿಯಲ್ಲಿ 5 ಪತ್ರಕರ್ತರು ಮೃತಪಟ್ಟಿದ್ದಾರೆ ಅಂತ ವರದಿಯಾಗಿದೆ. ಇವರೆಲ್ಲರೂ ವಾಹನದಲ್ಲಿ ಮಲಗಿದ್ದಾಗ ಈ ದಾಳಿಯಾಗಿದೆ ಅಂತ ಈಗ ಆರೋಪ ಮಾಡಲಾಗ್ತಿದೆ. ಈ ವಾಹನ ಲೆಬನಾನ್ ಮೂಲದ ಮಾಧ್ಯಮ ಅಲ್ ಖುದ್ಸ್ ಟೆಲಿವಿಷನ್ ಟುಡೇ ಇದಕ್ಕೆ ಸೇರಿತ್ತು ಅಂತ ಹೇಳಲಾಗ್ತಿದೆ. ಕುಕ್ ಐಲ್ಯಾಂಡ್ ಮೂಲದ Russia ದ ವ್ಯಾಪಾರಕ್ಕೆ ಸಂಬಂಧಪಟ್ಟ ಈಗಲ್ ಎಸ್ ಅನ್ನೋ ಆಯಿಲ್ ಟ್ಯಾಂಕರ್ನ ಇದೀಗ Finland ವಶಕ್ಕೆ ಪಡೆದಿದೆ. ಅಂಡರ್ ಸಿ ಅಂದರೆ ಸಮುದ್ರದ ಆಳದಲ್ಲಿರೋ Finland ಮತ್ತು ಎಸ್ಟೋನಿಯಾ ದೇಶಗಳ ಕನೆಕ್ಟ್ ಮಾಡೋ ಕೇಬಲ್ಗೆ ಈ ಹಡಗು ಡ್ಯಾಮೇಜ್ ಮಾಡಿದೆ. ಹಾಗಾಗಿ Finland ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಅಂದಹಾಗೆ ಟ್ಯಾಂಕರ್ Russia ಬಂದರಿನಿಂದ ಈಜಿಪ್ಟ್ ಕಡೆಗೆ ಪ್ರಯಾಣ ಮಾಡ್ತಾ ಇತ್ತು. Russia ದ ಶ್ಯಾಡೋ ಫ್ಲೀಟ್ ಇರಬಹುದು ಅಂತ Finland ಅಧಿಕಾರಿಗಳು ಅಂದಾಜು ಮಾಡಿದ್ದಾರೆ. ಅಂದರೆ ಅಂತಾರಾಷ್ಟ್ರೀಯ ಸ್ಯಾಂಕ್ಷನ್ಗಳ ಕಣ್ತಪ್ಪಿಸಿ Russia ಅಕ್ರಮವಾಗಿ ತೈಲ ವ್ಯಾಪಾರಕ್ಕೆ ಬಳಸ್ತಾ ಇರೋ ಕಳ್ಳ ಹಡಗಿದಿರಬಹುದು ಅಂತ ಅನುಮಾನ ವ್ಯಕ್ತಪಡಿಸಲಾಗಿದೆ. ಸದ್ಯ ಈ ಬಗ್ಗೆ ಯಾವುದೇ ಎವಿಡೆನ್ಸ್ ಇಲ್ಲ. Finland ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇತ್ತೀಚೆಗೆ Panama ಕಾಲುವೆಯನ್ನ ವಾಪಸ್ ಪಡೆಯುವ ಬಗ್ಗೆ ಅಮೆರಿಕದ ಚುನಾಯಿತ ಅಧ್ಯಕ್ಷ Donald Trump ಮಾತನಾಡಿದ್ರು. ಇದಕ್ಕೀಗ Panama ಅಧ್ಯಕ್ಷ ಜೋಸ್ ರೌಲ್ ಮೊಲಿನೋ ಪುನಃ ರಿಯಾಕ್ಟ್ ಮಾಡಿದ್ದಾರೆ. Panama ಕಾಲುವೆಯ ಕಂಟ್ರೋಲ್ ಕೈಬಿಡೋ ಬಗ್ಗೆ Donald Trump ರೊಂದಿಗೆ ಮಾತುಕತೆ ನಡೆಸೋಕೆ ಸಾಧ್ಯನೇ ಇಲ್ಲ, ಈ ಬಗ್ಗೆ ಮಾತನಾಡೋಕೆ ಏನೂ ಇಲ್ಲ, Panama ಯಾವತ್ತಿದ್ರೂ ನಮಗೆ ಸೇರಿದ್ದು ಅಂತ ಹೇಳಿದ್ದಾರೆ. ಅಲ್ಲದೆ ಅಮೆರಿಕ ಹಡಗುಗಳಿಗೆ ಟೋಲ್ ಕಡಿಮೆ ಮಾಡೋದಿಲ್ಲ ಅಂತ ಪುನರುಚ್ಚಾರ ಕೂಡ ಮಾಡಿದ್ದಾರೆ. ಹಾಗೂ Panama ಕಾಲುವೆ ಮೇಲೆ ಚೀನಾ ಪ್ರಭಾವ ಇದೆ ಅನ್ನೋ ಟ್ರಂಪ್ ಹೇಳಿಕೆಯನ್ನು ತಿರಸ್ಕರಿಸಿದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ ಟ್ರಂಪ್ ಹೇಳಿಕೆ ನೀಡಿದ ನಂತರ ಜೋಸ್ ರಾಲ್ ಮುಲಿನೋ ವಿರೋಧ ವ್ಯಕ್ತಪಡಿಸಿ ಈ ಕಾಲುವೆಯ ಪ್ರತಿ ಸ್ಕ್ವೇರ್ ಕಿಲೋಮೀಟರ್ ಕೂಡ ಪನಾಮಾಗೆ ಸೇರಿದೆ, ಒಂದಿಂಚು ಜಾಗನೂ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳಿದ್ರು. ಈಗ ಪುನಃ ಹೀಗೆ ಹೇಳಿದ್ದಾರೆ. Russia ಅಧ್ಯಕ್ಷ Vladimir Putin ಈಗ Ukraine ವಿರುದ್ಧದ ಯುದ್ಧದಲ್ಲಿ ತಾವೇ ಗೆಲುವು ಸಾಧಿಸುವುದಾಗಿ ಮತ್ತೊಮ್ಮೆ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ದೇವರ ಆಶೀರ್ವಾದ Russia ಕಡೆಗೆ ಇದೆ ಅಂತ ಕಾನ್ಫಿಡೆಂಟ್ ಆಗಿ ಮಾತನಾಡಿದ್ದಾರೆ. 2025ರ ಒಳಗೆ ಈ ಕದನದಲ್ಲಿ ಗೆಲುವನ್ನು ಸಾಧಿಸ್ತೀರಾ ಅಂತ ಪತ್ರಕರ್ತರು ಕೇಳಿದಾಗ ಪುಟಿನ್ ಈ ರೀತಿಯಾಗಿ ಹೇಳಿದ್ದಾರೆ. ಇನ್ನು 6 ದಿನಗಳ ಅಮೆರಿಕ ಪ್ರವಾಸದಲ್ಲಿರೋ ಭಾರತದ ವಿದೇಶಾಂಗ ಸಚಿವ S Jaishankar ಅಮೆರಿಕದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಜೇಕ್ ಸಲಿವಾನ್ ರನ್ನ ಭೇಟಿಯಾಗಿದ್ದಾರೆ. ಈ ವೇಳೆ ಉಭಯ ದೇಶಗಳ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಕುರಿತು ಚರ್ಚಿಸಿದ್ದಾರೆ. ಅಲ್ಲದೆ ಪ್ರಸ್ತುತ ಪ್ರಾದೇಶಿಕ ಮತ್ತು ಜಾಗತಿಕ ಸ್ಥಿತಿಗತಿಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಇನ್ನು Jaishankar Consul Generals of India ಕಾನ್ಫರೆನ್ಸ್ನಲ್ಲಿ ಭಾಗವಹಿಸ್ತಾರೆ. ನಂತರ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಆಡಳಿತದ ಇತರ ನಾಯಕರುಗಳ ಭೇಟಿ ಮಾಡಿ ದ್ವಿಪಕ್ಷೀಯ ಸಂಬಂಧದ ಬಗ್ಗೆ ಮಾತುಕತೆ ನಡೆಸ್ತಾರೆ ಅನ್ನೋ ಮಾಹಿತಿ ಇದೆ. ಅಲ್ಲದೆ upcoming American president Donald Trump ಆಡಳಿತದ ಟೀಮನ್ನು ಕೂಡ ಮೀಟ್ ಮಾಡಿ ಅವರ ಮೈಂಡಲ್ಲಿ ಏನಿದೆ ಅಂತ ಹೇಳಿ ತಿಳ್ಕೊಂಡು ಅವರಿಂದ ಭಾರತದ ನಿರೀಕ್ಷೆಯನ್ನು ಹಾಗೂ ಭಾರತದಿಂದ ಅವರ ನಿರೀಕ್ಷೆ ಏನು ಅದೆಲ್ಲವನ್ನ ಡಿಸ್ಕಸ್ ಮಾಡ್ತಾರೆ ಅಂತ ವರದಿ ಆಗ್ತಾ ಇದೆ. ಏನೋ ಪಾಕಿಸ್ತಾನದ ಮಿಲಿಟರಿ ಕೋರ್ಟ್ ಇಮ್ರಾನ್ ಖಾನ್ ಬೆಂಬಲಿಗರ ವಿರುದ್ಧ ದೊಡ್ಡ ನಿರ್ಧಾರ ಕೈಗೊಂಡಿದೆ. ಅಲ್ಲಿನ 60 ಜನರಿಗೆ 2ರಿಂದ 10 ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಿದೆ. ಮೇ 9, 2023ರಲ್ಲಿ ಪಾಕ್ನಲ್ಲಿ ರಾಷ್ಟ್ರವ್ಯಾಪಿ ನಡೆದ ಪ್ರತಿಭಟನೆಯಲ್ಲಿ ಮಿಲಿಟರಿ ಇನ್ಸ್ಟಲೇಷನ್ಸ್ ಮೇಲಿನ ದಾಳಿ ಸಂಬಂಧ ಈ ಶಿಕ್ಷೆ ವಿಧಿಸಲಾಗಿದೆ. ಕೆಲ ದಿನಗಳ ಹಿಂದಷ್ಟೇ 25 ಜನರಿಗೆ ಇದೇ ರೀತಿ ಜೈಲು ಶಿಕ್ಷೆ ವಿಧಿಸಲಾಗಿತ್ತು. ಅದರ ಬೆನ್ನಲ್ಲಿ ಮತ್ತೊಂದಿಷ್ಟು ಜನರಿಗೆ ಶಿಕ್ಷೆ ವಿಧಿಸಲಾಗಿದೆ. ಈ ರೀತಿ ಪಾಕಿಸ್ತಾನದಲ್ಲಿ ಜನರಿಗೆ ಮಿಲಿಟರಿ ಕೋರ್ಟ್ ಶಿಕ್ಷೆ ಕೊಡೋದನ್ನು ಅಮೆರಿಕ, UK ಮತ್ತು ಯುರೋಪಿಯನ್ ಯೂನಿಯನ್ ಖಂಡಿಸ್ತೇವೆ. ಈ ರೀತಿ ಶಿಕ್ಷೆ ವಿಧಿಸೋದ್ರಿಂದ ಟ್ರಾನ್ಸ್ಪರೆನ್ಸಿ, ಸ್ವಾತಂತ್ರ್ಯ ಮತ್ತು ನ್ಯಾಯಯುತವಾಗಿರೋ ಹಕ್ಕನ್ನ ಕಿತ್ಕೊಂಡಂಗಾಗತ್ತೆ ಅಂತ ಈ ರಾಷ್ಟ್ರಗಳು ಹೇಳಿದಾವೆ. ಆದರೆ ಪಾಕ್ ಏನು ಕೇರ್ ಮಾಡ್ತಿಲ್ಲ, ನಮ್ಮ ಆಂತರಿಕ ವಿಚಾರ ನಾವು ಮಾಡ್ಕೋತೀವಿ ಅಂತ ಮಾಡೋದನ್ನ ಮಾಡ್ತಾ ಹೋಗ್ತಿದ್ದಾರೆ. ಏನೋ ಬಾಂಗ್ಲಾದಲ್ಲಿ ನಡೀತಿರುವ ಅಲ್ಪಸಂಖ್ಯಾತರ ಮೇಲಿನ ಹಿಂಸಾಚಾರ ವಿರೋಧಿಸಿ ಅಮೆರಿಕದಲ್ಲಿ ಹೊಸ ಕ್ಯಾಂಪೇನ್ ಶುರುವಾಗಿದೆ. ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿರೋ ಹಿಂದೂ ಮೂಲದ ಅಮೆರಿಕನ್ನರು ಆಸ್ಕ್ ಯೂನಸ್ ವೈ, ಅಂದರೆ ಯೂನಸರನ್ನ ಯಾಕೆ ಅಂತ ಕೇಳಿ ಅನ್ನೋ ಅರ್ಥದ ಕ್ಯಾಂಪೇನ್ ಲಾಂಚ್ ಮಾಡಿದ್ದಾರೆ. ಇದಕ್ಕಾಗಿ ಸಾಮಾನ್ಯವಾಗಿ ಜಾಹೀರಾತು ಕೊಡೋಕೆ ಬಳಸೋ ಭಾರಿ ವೆಚ್ಚದ ದೊಡ್ಡ ದೊಡ್ಡ ಬಿಲ್ ಬೋರ್ಡ್ಸ್ ಮತ್ತು ಹೋರ್ಡಿಂಗ್ಸನ್ನು ಕೂಡ ಯೂಸ್ ಮಾಡಿದ್ದಾರೆ. ಸದ್ಯ ಇವುಗಳನ್ನು ಕೆಲ ಪ್ರಮುಖ ಪ್ರದೇಶಗಳಲ್ಲಿ ಅಳವಡಿಸಲಾಗಿದೆ. ಮುಂದಿನ 3 ತಿಂಗಳಲ್ಲಿ ಹೈ ಟ್ರಾಫಿಕ್ ಝೋನ್ ಮತ್ತು ಬೃಹತ್ ಸೇತುವೆಗಳಿರೋ ಕಡೆ ಕೂಡ ಅಳವಡಿಸಲಾಗುತ್ತೆ ಅನ್ನೋ ಮಾಹಿತಿ ಇದೆ. ಈ ಮೂಲಕ ಬಾಂಗ್ಲಾದಲ್ಲಿ ನಡೀತಿರೋ ಹಿಂದೂಗಳ ಮೇಲಿನ ಹಿಂಸಾಚಾರ ಕುರಿತು ಜಾಗೃತಿ ಮೂಡಿಸುವ ಕೆಲಸವನ್ನು ಅವ್ರು ಮಾಡ್ತಿದ್ದಾರೆ. ಅಲ್ಲದೆ ಬಗ್ಗೆ ಜನರು ಹೆಚ್ಚಿನ ಮಾಹಿತಿನ ಪಡೀಲಿ ಅಂತ www.askyunuswhy.com ಹೆಸರಿನ ವೆಬ್ಸೈಟ್ ಕೂಡ ಕ್ರಿಯೇಟ್ ಮಾಡಿದ್ದಾರೆ. ಬಾಂಗ್ಲಾದಿಂದ ಶೇಖ್ ಹಸೀನಾ ಕಾಲ್ಕಿತ್ತ ನಂತರ ಅಥವಾ ಅವ್ರನ್ನ ಓಡಿಸಿದ ಬಳಿಕ ಮಹಮ್ಮದ್ ಯೂನುಸ್ರ ಮಧ್ಯಂತರ ಸರ್ಕಾರ ಶುರುವಾಯಿತು. ಆವಾಗಿನಿಂದ ಈವರೆಗೆ ಅಲ್ಲಿನ ಅಲ್ಪಸಂಖ್ಯಾತರ ಮೇಲೆ ನಿರಂತರವಾಗಿ ದಾಳಿಯಾಗ್ತಾ ಇದೆ. ಈ ಬಗ್ಗೆ ಜಾಗೃತಿ ಮೂಡಿಸೋಕೆ ಅಮೆರಿಕದಲ್ಲಿರೋ ಭಾರತೀಯ ಮೂಲದವರು ಈ ರೀತಿ ಕ್ಯಾಂಪೇನ್ ಶುರು ಮಾಡಿದ್ದಾರೆ. ಅಜರ್ಬೈಜಾನ್ ಮೂಲದ ವಿಮಾನವೊಂದು ಕಜಕಿಸ್ತಾನ ಅಕ್ಟೌನಲ್ಲಿ ಪತನವಾಗಿದ್ದಕ್ಕೆ ಕಾರಣ ಏನು ಅನ್ನೋ ಬಗ್ಗೆ ಸ್ಫೋಟಕ ವಿಚಾರ ಹೊರಬಿದ್ದಿದೆ. ವಿಮಾನ ಪತನಕ್ಕೆ Russia ದ ಏರ್ ಡಿಫೆನ್ಸ್ ಮಿಸೈಲ್ ಸಿಸ್ಟಮ್ ಕಾರಣ, ಅದು ವಿಮಾನವನ್ನು ಹೊಡೆದು ಹಾಕ್ತು ಅಂತ ಏವಿಯೇಷನ್ ಎಕ್ಸ್ಪರ್ಟ್ಸ್ ಹೇಳಿದ್ದಾರೆ. ಇದರ ಪ್ರಕಾರ ಇತ್ತೀಚಿನ ತಿಂಗಳಲ್ಲಿ Ukraine ಡ್ರೋನ್ ದಾಳಿ ತಡೆಯೋಕೆ Russia ದ ಏರ್ ಡಿಫೆನ್ಸ್ ಬಳಸಲಾಗ್ತಿತ್ತು Russia ದ ಚೆಚನ್ಯಾ ಅನ್ನೋ ಪ್ರದೇಶದಲ್ಲಿ. ಅಲ್ಲಿಂದ ವಿಮಾನ ಡೈವರ್ಟ್ ಆಗಿದ್ದು ನಂತರ ಅಕ್ಟೋ ಬಳಿ ಪತನಗೊಂಡಿದೆ. ಸೊ ಹೀಗಾಗೋಕೆ ಏರ್ ಡಿಫೆನ್ಸ್ ಸಿಸ್ಟಮ್ ಕಾರಣ ಇರಬಹುದಾ ಅಂತಲೂ ಹೇಳ್ತಿದ್ದಾರೆ. ಅಜರ್ಬೈಜಾನ್ ಸರ್ಕಾರದ ಪರ ಮೀಡಿಯಾಗಳು ಕೂಡ ವಿಮಾನ ಪತನಕ್ಕೆ Russia ಮಿಸೈಲ್ಗಳು ಕಾರಣ ಅಂತೆಲ್ಲ ರಿಪೋರ್ಟ್ ಮಾಡ್ತಿದ್ದಾರೆ. ಏನೋ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ Russia ದ ಮಾಧ್ಯಮ ವಕ್ತಾರ ಡಿಮಿಟ್ರಿ ಪೆಸ್ಕೋವ್ ಆರೋಪವನ್ನು ತಳ್ಳಿ ಹಾಕಿ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ತಪ್ಪು ಕಲ್ಪನೆ ಹರಡಬೇಡಿ, ತನಿಖೆ ಮುಗಿದಿಲ್ಲ, ತನಿಖೆ ಮುಗಿಯೋವರೆಗೆ ಕಾಯೋ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಅಂದಹಾಗೆ ಈ ವಿಮಾನ ಅಪಘಾತದಲ್ಲಿ 38 ಮಂದಿ ಸಾವನ್ನಪ್ಪಿ 29 ಜನ ಗಂಭೀರವಾಗಿ ಗಾಯಗೊಂಡಿದ್ರು. ವಿಮಾನ ಬಂದು ರನ್ವೇಗೆ ಅಪ್ಪಳಿಸಿ ಸ್ಫೋಟಗೊಂಡಿರೋದು ಕಾಣಿಸ್ತಾ ಇತ್ತು. ಮಿಸೈಲ್ ಹೊಡೆದ್ರೆ ಆಕಾಶದಲ್ಲೇ ವಿಮಾನ ಪತನ ಆಗಬೇಕಾಗಿತ್ತು.
ಹಾಗಾಗಿ ಸಾಕಷ್ಟು ಅಸ್ಪಷ್ಟತೆ ಇದೆ ಇದರಲ್ಲಿ. ಭಾರತ ಆಸ್ಟ್ರೇಲಿಯಾ ನಡುವೆ ಮೆಲ್ಬರ್ನ್ನಲ್ಲಿ ನಡೀತಾ ಇರೋ 4ನೇ ಟೆಸ್ಟ್ನಲ್ಲಿ ಆಸ್ಟ್ರೇಲಿಯಾ ಭರ್ಜರಿಯಾಗಿ ಮೇಲುಗೈ ಸಾಧಿಸಿದೆ. ಎರಡನೇ ದಿನದಾಟ ಶುರುವಾಗ್ತಿದ್ದ ಹಾಗೆ ತಮ್ಮ ಬ್ಯಾಟಿಂಗ್ ಮುಂದುವರಿಸಿದ ಕಾಂಗರುಗಳು ಫಸ್ಟ್ ಇನ್ನಿಂಗ್ಸ್ನಲ್ಲಿ 474 ರನ್ಗಳನ್ನು ಗಳಿಸಿ ಆಲ್ಔಟ್ ಆದರು. ಆಸೀಸ್ ಪರ ಸ್ಟೀವನ್ ಸ್ಮಿತ್ 140, ಲಬುಶೇನ್ 72 ರನ್ ಗಳಿಸಿ ಬೃಹತ್ ಮೊತ್ತ ಪೇರಿಸುವಲ್ಲಿ ಹೆಲ್ಪ್ ಮಾಡಿದ್ರು. ಭಾರತದ ಪರವಾಗಿ ಬೂಮ್ರಾ 4 ವಿಕೆಟ್, ಜಡೇಜಾ 3 ವಿಕೆಟ್ ಪಡೆದರು. ಇನ್ನು ತನ್ನ ಫಸ್ಟ್ ಇನ್ನಿಂಗ್ಸ್ ಶುರು ಮಾಡಿದ ಭಾರತ ಕಳಪೆ ಬ್ಯಾಟಿಂಗ್ ಅನ್ನು ತೋರಿಸ್ತಾ ಇದೆ. ನಾಯಕ ರೋಹಿತ್ 3 ರನ್, KL Rahul 24 run, Kohli 36 run out ಆದರು. ಜೈಸ್ವಾಲ್, ಚಿಕ್ಕ ಹುಡುಗ ಜೈಸ್ವಾಲ್ 82 ರನ್ ಗಳಿಸಿ ಚೆನ್ನಾಗಿ ಆಡ್ತಿದ್ರು, ಆದರೆ ರನ್ಔಟ್ ಆದರು. ಏನೋ ಎರಡನೇ ದಿನದ ಆಟದ ಅಂತ್ಯಕ್ಕೆ ಭಾರತ 5 ವಿಕೆಟ್ ನಷ್ಟಕ್ಕೆ 164 ರನ್ ಕಲೆ ಹಾಕಿದೆ. 6 ರನ್ ಗಳಿಸಿರೋ ರಿಷಬ್ ಪಂತ್ ಹಾಗೂ 4 ರನ್ಗಳೊಂದಿಗೆ ರವೀಂದ್ರ ಜಡೇಜಾ ನೆಕ್ಸ್ಟ್ ಡೇಗೆ ಕ್ರೀಸ್ ಕಾಯ್ದುಕೊಂಡಿದ್ದಾರೆ. ಹೀಗಾಗಿ ಸದ್ಯ ಫಸ್ಟ್ ಇನ್ನಿಂಗ್ಸ್ನಲ್ಲಿ ಟೀಮ್ India 310 ರನ್ಗಳ ದೊಡ್ಡ ಹಿನ್ನಡೆಯಲ್ಲಿದೆ. ಬಹಳ ಡಿಫಿಕಲ್ಟ್ ಸಿಚುವೇಶನ್ ಅಲ್ಲಿದೆ ಈ ಮ್ಯಾಚ್ನಲ್ಲಿ ಭಾರತ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.